ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ, ಹಿಂದಿನ ಸಂಚಿಕೆಯಲ್ಲಿ ವಿಭಕ್ತಿ ಪ್ರತ್ಯಯ ಹಾಗೂ ಆಖ್ಯಾತ ಪ್ರತ್ಯಯಗಳ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳ್ಕೊಂಡಿದ್ದೀವಿ. ಇವತ್ತು ಕೃತ್ ಪ್ರತ್ಯಯಗಳ ಬಗ್ಗೆ ತಿಳ್ಕೊಳ್ಳೋಣ. ಏನು ಕೃತ್ ಪ್ರತ್ಯಯ ಅಂತಂದರೆ ಹೆಸರಲ್ಲೇ ಇದೆ ನೋಡಿ, ಕೃತ್. ಕ್ರಿಯಾಪದದ ಮೇಲೆ ಯಾವ ಪ್ರತ್ಯಯ ಸೇರುವುದೋ ಅದನ್ನೇ ನಾವು ಕೃತ್ ಪ್ರತ್ಯಯ ಅಂತ ಕರಿತೀವಿ. ಪ್ರಮುಖವಾಗಿ ಕೃತ್ ಪ್ರತ್ಯಯ ಅಂತಂದರೆ ಅ ಅನ್ನೋ ಅಕ್ಷರ. ಧಾತುಗಳ ಜೊತೆಗೆ ಕೃತ್ ಪ್ರತ್ಯಯ ಸೇರಿ ಆಗುವಂತಹ ಪದವನ್ನು ನಾವು ಕೃದಂತಗಳು ಅಂತ ಕರಿತೀವಿ. ಇಲ್ಲಿ ಇನ್ನೂ ಒಂದು ಅಂಶವನ್ನು ಗಮನಿಸಬೇಕು. ಈ ಕೃದಂತಗಳು ಅಪೂರ್ಣ ಕ್ರಿಯೆಯನ್ನು ಕೊಡ್ತಾ ಇರ್ತವೆ, ಯಾವುದೇ ಕಾರಣಕ್ಕೂ ಪೂರ್ಣ ಕ್ರಿಯೆಯನ್ನು ಕೊಡೋದಿಲ್ಲ. ಪೂರ್ಣ ಕ್ರಿಯೆ ಕೊಡೋದು ಯಾವುದು ಅಂತಂದರೆ ಅದು ಕ್ರಿಯಾಪದಗಳು. ಪೂರ್ಣ ಕ್ರಿಯೆಯನ್ನು ಕೊಡುವಂಥದ್ದು ಕ್ರಿಯಾಪದ ಆದರೆ ಅಪೂರ್ಣ ಕ್ರಿಯೆಯನ್ನು ಕೊಡುವಂಥದ್ದು ಕೃದಂತಗಳು. ಇಲ್ಲಿ ಬೇರೊಂದು ಕ್ರಿಯೆಯನ್ನು ಅಪೇಕ್ಷೆ ಪಡ್ತಾ ಇರುತ್ತೆ, ಯಾವುದು? ಕೃದಂತಗಳು. ಧಾತುಗಳಿಗೆ ಆಖ್ಯಾತ ಪ್ರತ್ಯಯ ಸೇರಿಕೊಂಡು ಕ್ರಿಯಾಪದ ಅಂತ ಕರೆಸ್ಕೊಳ್ಳುತ್ತೆ, ಇದು ಪೂರ್ಣ ಕ್ರಿಯೆಯನ್ನು ಕೊಡುತ್ತೆ. ಇದೇ ರೀತಿ ಧಾತುಗಳಿಗೆ ಕೃತ್ ಪ್ರತ್ಯಯ ಸೇರಿ ಕೃದಂತಗಳು ಅಂತ ಕರೆಸ್ಕೊಳ್ಳುತ್ತೆ. ಈ ಕೃತ್ ಪ್ರತ್ಯಯ ಅನ್ನೋದು ಅಪೂರ್ಣ ಕ್ರಿಯೆಯನ್ನು ಸೂಚಿಸುತ್ತೆ. ಅರ್ಥ ಆಗಿದೆ ಅಲ್ವಾ? ಕೃದಂತ ಯಾವ ರೀತಿ ಆಗುತ್ತೆ ಅಂತ ಅಂದರೆ, ಫಾರ್ ಎಕ್ಸಾಂಪಲ್ ಒಂದು ಧಾತುವನ್ನು ತಗೊಳ್ಳಿ. ಧಾತು ತಿನ್ನು ಅಥವಾ ಹೋಗು ಅಂತ ಆದರೆ ಕಾಲಸೂಚಕ ಪ್ರತ್ಯಯ ಭೂತ, ವರ್ತಮಾನ, ಭವಿಷ್ಯತ್ ಅಥವಾ ನಿಷೇಧಾರ್ಥ ಯಾವ್ದಾದ್ರು ತಗೊಳ್ಳಿ. ನಾನಿಲ್ಲಿ ಭೂತಕಾಲ ತಗೊಂಡಿದ್ದೀನಿ. ದ ಅನ್ನೋ ಒಂದು ಕಾಲಸೂಚಕ ಪ್ರತ್ಯಯ. ಇದಕ್ಕೆ ಕೃತ್ ಪ್ರತ್ಯಯ ಯಾವ್ದು ಹೇಳಿದೆ? ಆ ಅನ್ನೋ ಕೃತ್ ಪ್ರತ್ಯಯ ಹೇಳಿದೆ ಅಲ್ವಾ? ಈ ಕೃತ್ ಪ್ರತ್ಯಯ ಸೇರಿಕೊಂಡು ಕೃದಂತ ಹೋದ, ತಿನ್ನು ಪ್ಲಸ್ the plus ಅ, ತಿಂದ ಅಂತ ಆಯಿತು. ಇನ್ನೊಂದ್ಸಲ ಗಮನಿಸಿ, ಇಲ್ಲಿ ಕೃದಂತ ಅಂತ ಅಂದರೆ ಅಲ್ಲಿ ಕೃತ್ ಪ್ರತ್ಯಯ ಅಂತ್ಯದಲ್ಲಿ ಅಕಾರ ಬರಲೇಬೇಕು. ನೋಡಿ, ಹೋದ ಅಕಾರ ಬಂದಿದೆ ಅಲ್ವಾ, ತಿಂದ ಅಕಾರ ಬಂದಿದೆ ಅಲ್ವಾ, ಬರೆಯುವ ಅಂತಂದರೆ ಅಲ್ಲೂ ಅಕಾರ ಬರುತ್ತೆ, ಜಿಗಿಯುವ ಅಂತಂದರೆ ಅಲ್ಲೂ ಸಹ ಅಕಾರ ಬರುತ್ತೆ. ಈ ಥರ ಅಕಾರ ಅಂತ್ಯದಲ್ಲಿ ಕೃತ್ ಪ್ರತ್ಯಯ ಬಂತು ಅಂತಂದರೆ ಅದು ಕೃದಂತಗಳಾಗಿರ್ತವೆ. ಕಾಲಸೂಚಕ ಪ್ರತ್ಯಯ ಯಾವುದಾಗಿದ್ರೂ ಸರಿ, ಕೃತ್ ಪ್ರತ್ಯಯ ಮಾತ್ರ ಆ ಅನ್ನೋ ಅಕ್ಷರ ಬಂತು ಅಂತಂದರೆ ಅದು ಕೃದಂತಗಳು ಅಥವಾ ಕೃದಂತ ನಾಮ ಪ್ರಕೃತಿ ಅಂತ ಕರೆಸ್ಕೊಳ್ಳುತ್ತೆ. ಇದು ಅರ್ಥ ಆಗಿದ್ರೆ ಮುಂದಿನ ಮೂರು ವಿಧಗಳು ಸಹ ನೀಟಾಗಿ ಅರ್ಥ ಆಗುತ್ತೆ. ಸಾಧಿತ ನಾಮ ಪ್ರಕೃತಿಯಲ್ಲಿ ಒಂದಾಗಿರುವಂತಹ ಕೃದಂತಗಳಲ್ಲಿ ಮೂರು ವಿಧಗಳು ಬರ್ತವೆ. ಒಂದು ಕೃದಂತ ನಾಮಪದ ಅಥವಾ ಕೃನ್ನಾಮಗಳು, ಎರಡು ಕೃದಂತ ಭಾವನಾಮ ಅಥವಾ ಭಾವಕೃದಂತ, ಮೂರು ಕೃದಂತಾವ್ಯಯಗಳು. ಇದರಲ್ಲಿ ಮೊದಲನೇದು ಕೃನ್ನಾಮ ಅಥವಾ ಕೃದಂತ ನಾಮಪದ. ಇದನ್ನು ಅರ್ಥ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಒಂದು ಅಂಶವನ್ನು ನೆನ್ಪಿಟ್ಕೊಳ್ಳಿ. ಕೃದಂತಗಳು ಅಂತಂದರೆ ಇದು ಕ್ರಿಯಾಪದಕ್ಕೆ ಸಂಬಂಧಪಟ್ಟಿದ್ದು, ತದ್ದಿತಾಂತಗಳು ಅಂತಂದರೆ ಅದು ನಾಮಪದಕ್ಕೆ ಸಂಬಂಧಪಟ್ಟಿದ್ದು. ಓಕೆನಾ? ಇಲ್ಲಿ ನಾವು ಕೃದಂತಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂತಂದರೆ ಕ್ರಿಯಾಪದವನ್ನು ನೆನಪಲ್ಲಿ ಇಟ್ಕೊಂಡು ನಾವು ಇದ್ರ ಬಗ್ಗೆ ತಿಳ್ಕೊಬೇಕು. ಕ್ರಿಯಾಪದ ಅಂತಂದರೆ ಅಲ್ಲಿ ಕಾಲಸೂಚಕ ಪ್ರತ್ಯಯ ಮತ್ತು ಆಖ್ಯಾತ ಪ್ರತ್ಯಯ ಇಂಪಾರ್ಟೆಂಟ್ ಆಗುತ್ತೆ. ಆದರೆ ಇಲ್ಲಿ ಕಾಲಸೂಚಕ ಪ್ರತ್ಯಯ ಬರುತ್ತೆ, ಆಖ್ಯಾತ ಪ್ರತ್ಯಯದ ಬದಲಿಗೆ ಕೃತ್ ಪ್ರತ್ಯಯ ಬರ್ತಾ ಇದೆ. ಒಂದೆರಡು ಉದಾಹರಣೆಗಳನ್ನ ನೋಡಿ. ಧಾತು ಪ್ಲಸ್ ಕಾಲಸೂಚಕ ಪ್ರತ್ಯಯ ಪ್ಲಸ್ ಕೃತ್ ಪ್ರತ್ಯಯ is equal to ಕೃದಂತ ನಾಮ ಅಥವಾ ಕೃನ್ನಾಮ. ಹೋಗು ಅನ್ನೋ ಧಾತುವಿಗೆ ದ ಅನ್ನೋ ಕಾಲಸೂಚಕ ಪ್ರತ್ಯಯ ತಗೊಳ್ಳಿ. ದ ಅಂದರೆ ಅದು ಭೂತಕಾಲದ್ದು. ದ ಅನ್ನೋ ಕಾಲಸೂಚಕ ಪ್ರತ್ಯಯ ಪ್ಲಸ್ ಕೃತ್ ಪ್ರತ್ಯಯ ಯಾವ್ದು ಹೇಳಿದೆ? ಅ ಅಂತ ಹೇಳಿದೆ ಅಲ್ವಾ? ಹೋಗು ಪ್ಲಸ್ the plus a is equal to ಕೃದಂತ ನಾಮಪದ ಏನಾಗುತ್ತೆ? ಹೋದ ಅಂತ ಆಗುತ್ತೆ. ಇದು ಭೂತಕಾಲದ ಕೃದಂತ ನಾಮಪದ. ನೆಕ್ಸ್ಟು ವರ್ತಮಾನ ಕಾಲದಲ್ಲಿ ನೋಡ್ಬೇಕಲ್ವಾ? ವರ್ತಮಾನ ಮತ್ತು ಭವಿಷ್ಯತ್ ಕಾಲದಲ್ಲಿ ನಾವು ವ ಮತ್ತು ಉವ ಅಂತ ನೋಡ್ತೀವಿ. ಇಲ್ಲಿ ವರ್ತಮಾನ ಕಾಲದ ಕೃನ್ನಾಮಕ್ಕೆ ಉದಾಹರಣೆ ನೋಡೋದಾದ್ರೆ ಮಾಡು ಪ್ಲಸ್ ವ ಪ್ಲಸ್ ಆ ಮಾಡುವ, ಹಾಡು ಪ್ಲಸ್ ವ ಪ್ಲಸ್ ವ ಹಾಡುವ. ಇಲ್ಲಿ ವ ಅನ್ನೋದು ವರ್ತಮಾನದ ಕಾಲಸೂಚಕ ಪ್ರತ್ಯಯ, ಆ ಅನ್ನೋದು ಕೃತ್ ಪ್ರತ್ಯಯ. ಧಾತು ಮಾಡು ಮತ್ತೆ ಹಾಡು ಅನ್ನೋದು ಧಾತು ಅನ್ಸ್ಕೊಳ್ಳುತ್ತೆ, ವರ್ತಮಾನದ ಕೃನ್ನಾಮ. ನೆಕ್ಸ್ಟ್ ಭವಿಷ್ಯತ್ ಕಾಲದ ಕೃನ್ನಾಮಕ್ಕೆ ಉದಾಹರಣೆ ನೋಡೋದಾದ್ರೆ ಬರೆ ಪ್ಲಸ್ ಉವ ಪ್ಲಸ್ ಆ ಬರೆಯುವ, ಜಿಗಿ ಪ್ಲಸ್ ಉವ ಪ್ಲಸ್ ಆ ಜಿಗಿಯುವ, ನಡೆ ಪ್ಲಸ್ ಉವ ಪ್ಲಸ್ ಆ ನಡೆಯುವ. ಇಲ್ಲಿ ಉವ ಅನ್ನೋದು ಭವಿಷ್ಯತ್ ಕಾಲದ ಕಾಲಸೂಚಕ ಪ್ರತ್ಯಯ. ಇಲ್ಲಿ ಒಂದು ಸ್ವಲ್ಪ ಕನ್ಫ್ಯೂಸ್ ಆಗ್ತಿದೆಯಲ್ಲ, ಭವಿಷ್ಯತ್ ಮತ್ತು ವರ್ತಮಾನ ಕಾಲದ ವ ಉವ ಒಂದೇ ಥರ ಇದೆ, ಹೆಂಗೆ ನೆನ್ಪಿಟ್ಕೊಳ್ಳೋದು, ಹೆಂಗೆ ಕಂಡುಹಿಡಿಯೋದು ಅಂತಂದರೆ ಭವಿಷ್ಯತ್ ಕಾಲದ ಉವ ಬರಬೇಕು ಅಂತ ಅಂದರೆ ಧಾತುವಿನಲ್ಲಿ ಕೊನೆಯದಾಗಿ ಏಕಾರ ಇರಬೇಕು, ಇಲ್ಲ ಇಕಾರ ಇರಬೇಕು. ಉದಾಹರಣೆಗೆ ನೋಡಿ, ಇಲ್ಲಿ ಬರೆ, ಜಿಗಿ. ಬರೆ ಅನ್ನೋದ್ರಲ್ಲಿ ಏಕಾರ ಇದೆ, ಜಿಗಿ ಅನ್ನೋದ್ರಲ್ಲಿ ಇಕಾರ ಬಂದಿದೆ ಅಲ್ವಾ? ಇದನ್ನ ನೆನ್ಪಿಟ್ಕೊಳ್ಳಿ, ಎಲ್ಲ ಕಡೆನೂ ಹಿಂಗೆ ಬರುತ್ತೆ. ಧಾತುವಿನ ಕೊನೆಯಲ್ಲಿ ಎಕಾರ ಇಕಾರ ಬರ್ತಾ ಇದೆ ಅಂತಂದರೆ ಅಲ್ಲಿ ನಾವು ಭವಿಷ್ಯತ್ ಕಾಲದ ಪ್ರತ್ಯಯವನ್ನೇ ಬರಿಬೇಕು, ಓಕೆನಾ? ಉವ ಅನ್ನೋ ಪ್ರತ್ಯಯವನ್ನು ಬರಿಬೇಕು. ನೋಡಿ, ಇನ್ನೂ ಒಂದಿದೆ ನಿಷೇಧಾರ್ಥ ರೂಪ ಅಂತ. ಇದರ ಪ್ರತ್ಯಯ ಅದ ಅಂತ ಆಗುತ್ತೆ. ಮಾಡು ಅನ್ನೋ ಧಾತುವಿಗೆ ನಿಷೇಧಾರ್ಥ ಪ್ರತ್ಯಯ ಅದ ಸೇರಿ ಕೃತ್ ಪ್ರತ್ಯಯ ಆ ಸೇರಿಕೊಂಡು ಮಾಡದ ಅಂತ ಆಯಿತು. ಮಾಡು ಪ್ಲಸ್ ಅದ ಪ್ಲಸ್ ಆ ಮಾಡದ. ನೆಕ್ಸ್ಟ್ ಬರೆ ಪ್ಲಸ್ ಅದ ಪ್ಲಸ್ ಆ ಬರೆಯದ. ಈ ಉದಾಹರಣೆಗಳನ್ನ ವಾಕ್ಯದಲ್ಲಿ ನೋಡೋದಾದ್ರೆ ನಿಷೇಧಾರ್ಥ ರೂಪದಲ್ಲಿ ಅವನು ಬರೆಯದ ಪುಸ್ತಕ, ಅವನು ಮಾಡದ ಕೆಲಸ. ಭವಿಷ್ಯತ್ ಕಾಲದಲ್ಲಿ ಅದು ಬರೆಯುವ ಪೆನ್ನು, ಇದು ಜಿಗಿಯುವ ಹಗ್ಗ. ವರ್ತಮಾನದಲ್ಲಿ ಅವನು ಮಾಡುವ ಕೆಲಸ, ಅವಳು ಹಾಡುವ ಹಾಡು. ಭೂತಕಾಲದಲ್ಲಿ ಅವಳು ಹೋದ ಮನೆ, ಅವನು ತಿಂದ ಹಣ್ಣು. ಈ ಥರ ವಾಕ್ಯದಲ್ಲಿ ಬರಿಬೋದು ಅಲ್ವಾ? ನೋಡಿ, ಈ ವಾಕ್ಯವನ್ನು ಗಮನಿಸಿ, ಎಲ್ಲೂ ಪೂರ್ಣ ಕ್ರಿಯೆಯನ್ನು ಕೊಡ್ತಾ ಇಲ್ಲ, ಎಲ್ಲ ಅಪೂರ್ಣ ಕ್ರಿಯೆಯನ್ನೇ ಸೂಚಿಸ್ತಾ ಇದೆ. ಅವಳು ಹೋದ ಮನೆ ಯಾವ ಥರ ಇದೆ, ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ? ಅವನು ತಿಂದ ಹಣ್ಣು ಅದು ಯಾವ ಥರ ಇದೆ, ರುಚಿಯಾಗಿದೆಯಾ ರುಚಿಯಾಗಿಲ್ವಾ? ಇವನೇ ಅಪೂರ್ಣ ಕ್ರಿಯೆ ಅಂತ ಕರೆಯೋದು. ಮತ್ತೊಂದು ಕ್ರಿಯೆಯನ್ನು ಇದು ಬಯಸ್ತಾ ಇದೆ ಅಲ್ವಾ? ಪೂರ್ಣ ಕ್ರಿಯೆ ಆಗೋದಕ್ಕೆ ಮತ್ತೊಂದು ಕ್ರಿಯೆಯನ್ನು ಅಪೇಕ್ಷೆ ಪಡ್ತಾ ಇದೆ. ಈ ಉದಾಹರಣೆಗಳೆಲ್ಲ ನೀಟಾಗಿ ಅರ್ಥ ಆಗಿದೆ ಅಂತಂದರೆ ನಿಮಗೆ ಕೃನ್ನಾಮ ಅಂದರೆ ಏನು ಅಂತಲೂ ಅರ್ಥ ಆಗಿರುತ್ತೆ. ಕೃನ್ನಾಮ ಅಂತ ಅಂದರೆ ಧಾತುಗಳಿಗೂ ಕೃತ್ ಪ್ರತ್ಯಯಕ್ಕೂ ಮಧ್ಯದಲ್ಲಿ ಬರುವಂತಹ ಕಾಲಸೂಚಕ ಪ್ರತ್ಯಯಗಳು. ಅಂದರೆ ಭೂತಕಾಲದಲ್ಲಿ ದ, ವರ್ತಮಾನ ಕಾಲದಲ್ಲಿ ವ, ಭವಿಷ್ಯತ್ ಕಾಲದಲ್ಲಿ ಉವ, ನಿಷೇಧಾರ್ಥದಲ್ಲಿ ಅದ ಅನ್ನೋದು ಆಗಮವಾಗುವುದಕ್ಕೆ ಕೃದಂತ ನಾಮಪದ ಅಥವಾ ಕೃನ್ನಾಮ ಅಂತ ಕರೀತಾರೆ. ಇದೇ ತಾನೇ ಉದಾಹರಣೆಗಳಲ್ಲೂ ಬಂದಿರೋದು. ಇದಿಷ್ಟು ಅರ್ಥ ಆಯಿತು ಅಂದರೆ ಈಸಿಯಾಗಿ ನೀವು ಕೃನ್ನಾಮ ಪದವನ್ನು ಫೈಂಡ್ ಔಟ್ ಮಾಡೇ ಮಾಡ್ತೀರಾ. ಇನ್ನು ನಮ್ಮ ವ್ಯಾಕರಣಕಾರರು ಈ ಕೃದಂತ ನಾಮಕ್ಕೆ ಯಾವ ರೀತಿ ವ್ಯಾಖ್ಯಾನಿಸಿದ್ದಾರೆ ಅಂತಂದರೆ, ಧಾತುಗಳಿಗೆ ಕರ್ತೃ ಮೊದಲಾದ ಅರ್ಥದಲ್ಲಿ ಸಾಮಾನ್ಯವಾಗಿ ಆ ಎಂಬ ಕೃತ್ ಪ್ರತ್ಯಯ ಬರುತ್ತೆ.
ಆಗ ಧಾತುವಿಗೂ ಕೃತ್ಪ್ರತ್ಯಯಕ್ಕೂ ನಡುವೆ ವರ್ತಮಾನ ಭವಿಷ್ಯತ್ ಕಾಲದಲ್ಲಿ ವ ಉವ ಎಂಬ ಕಾಲಸೂಚಕ ಪ್ರತ್ಯಯಗಳು, ಭೂತಕಾಲದಲ್ಲಿ ದ ಎಂಬ ಪ್ರತ್ಯಯವು, ನಿಷೇಧಾರ್ಥದಲ್ಲಿ ಅದ ಎಂಬ ಪ್ರತ್ಯಯವು ಆಗಮವಾಗುತ್ತದೆ. ಇದನ್ನೇ ಕೃದಂತ ನಾಮ ಅಥವಾ ಕೃನ್ನಾಮ ಅಂತ ಕರೆದಿದ್ದಾರೆ. ನಾನು ಸೇಮ್ ಅದನ್ನೇ ಹೇಳಿದೆ ಅಲ್ವಾ ಆಗಲೇ, ಧಾತುಗಳಿಗೂ ಕೃತ್ಪ್ರತ್ಯಯಕ್ಕೂ ಮಧ್ಯದಲ್ಲಿ ಬರುವಂತಹ ಕಾಲಸೂಚಕ ಪ್ರತ್ಯಯಗಳು ಆಗಮ ಆಗೋದಕ್ಕೆ ನಾವು ಕೃನ್ನಾಮ ಅಂತ ಕರೆದ್ವಿ.
ನೋಡಿ, ಈ ಕೃದಂತಗಳು ಕೃದಂತ ನಾಮ ಪ್ರಕೃತಿಯಾಗಿರೋದ್ರಿಂದ ಇದ್ರ ಮೇಲೆ ನಾವು ವಿಭಕ್ತಿ ಪ್ರತ್ಯಯಗಳನ್ನ ಅಪ್ಲೈ ಮಾಡ್ಬೋದು. ಧಾತುವಿಗೆ ಆ ಅನ್ನೋ ಕೃತ್ ಪ್ರತ್ಯಯ ಸೇರ್ಕೊಂಡ್ರೆ ಅದು ಕೃದಂತ ನಾಮ ಪ್ರಕೃತಿ ಅಂತ ಕರ್ಸ್ಕೊಡುತ್ತೆ ಅಂತ ಮೊದಲೇ ಹೇಳಿದೆ. ಇವುಗಳ ಮೇಲೆ ವಿಭಕ್ತಿ ಪ್ರತ್ಯಯಗಳು ಹತ್ತಿ ನಾಮಪದದಂತೆ ವಿಶೇಷವಾಗಿ ಈ ಕೃದಂತ ನಾಮಪದ ಕಾಣ್ತವೆ. ಫಾರ್ ಎಕ್ಸಾಂಪಲ್, ಮಾಡು ಅನ್ನೋ ಧಾತು ಕೃದಂತ ಯಾವ ರೀತಿ ಆಗುತ್ತೆ ಅಂತ ಆಗಲೇ ಹೇಳಿದ್ದೀನಿ. ಮಾಡು ಪ್ಲಸ್ ವ ಪ್ಲಸ್ ಆ ಮಾಡುವ, ಇದು ಕೃದಂತ. ಕೃನ್ನಾಮ ಯಾವ ರೀತಿ ಆಗುತ್ತೆ ಅಂದರೆ ಇದಕ್ಕೆ ವಿಭಕ್ತಿ ಪ್ರತ್ಯಯಗಳು ಹತ್ತಿ ಕೃನ್ನಾಮ ಅಂತ ಕರ್ಸ್ಕೊಡುತ್ತೆ. ಇಲ್ಲಿ ಕೃದಂತ ಮಾಡುವ ಅಂತ ತಗೊಂಡ್ರೆ ಮಾಡುವ ಪ್ಲಸ್ ಏಕವಚನ ಅವನು ಪ್ಲಸ್ ಪ್ರಥಮ ವಿಭಕ್ತಿ ಪ್ರತ್ಯಯ ಉ, ಮಾಡುವ ಪ್ಲಸ್ ಅವನು ಪ್ಲಸ್ ಉ ಮಾಡುವವನು ಅಂತ ಆಗುತ್ತೆ. ಇದು ಕೃನ್ನಾಮ. ನೆಕ್ಸ್ಟ್ ಕೃದಂತ ಇದೇ ಮಾಡುವ ಅಂತ ತಗೊಂಡು ಪ್ಲಸ್ ಅವರು ಅನ್ನೋ ಬಹುವಚನ ರೂಪ ಪ್ಲಸ್ ಉ ಅನ್ನೋ ಪ್ರಥಮ ವಿಭಕ್ತಿ ಪ್ರತ್ಯಯ ಸೇರಿ ಮಾಡುವ ಪ್ಲಸ್ ಅವರು ಪ್ಲಸ್ ಉ ಮಾಡುವವರು ಅನ್ನೋ ಕೃನ್ನಾಮ ರಚನೆ ಆಯಿತು. ಇದ್ರ ಬಗ್ಗೆ ಇಲ್ಲಿ ಯಾಕೆ ಹೇಳಿದೆ ಅಂತ ಅಂದ್ರೆ ವಿಭಕ್ತಿ ಪ್ರತ್ಯಯಗಳು ಹತ್ತುವಂತ ಒಂದೇ ಒಂದು ವಿಧ ಯಾವುದು ಅಂದ್ರೆ ಅದು ಕೃನ್ನಾಮ ಅಥವಾ ಕೃದಂತ ನಾಮಪದ. ಇನ್ನು ಉಳಿದಿರುವಂತ ಎರಡು ವಿಧ ಇದಕ್ಕಿಂತ ಸ್ವಲ್ಪ ಭಿನ್ನವಾಗಿರುತ್ತೆ. ಹಾಗಾಗಿ ವಿಭಕ್ತಿ ಪ್ರತ್ಯಯ ಅಂತಂದ್ರೆ ಅದು ಕೃನ್ನಾಮ ಅಂತ ನೆನ್ಪಿಟ್ಕೊಬೇಕು. ಯಾಕೆ ಗೊತ್ತಾ, ಎಕ್ಸಾಮಲ್ಲಿ ಹೆಂಗ್ ಬೇಕಾದ್ರೂ ಕೇಳ್ಬೋದು. ಉದಾಹರಣೆಗೆ ಇದನ್ನ ಬರೆದವಳು ಒಬ್ಬ ಸ್ತ್ರೀ ಅಂತ ಒಂದು ಸೆಂಟೆನ್ಸ್ ಕೊಟ್ಬಿಟ್ಟು ಇದರಲ್ಲಿ ಕೃನ್ನಾಮವನ್ನು ಹೆಸರಿಸಿ ಅಂತ ಕೇಳ್ಬೋದು. ನಮಗೆ ಗೊತ್ತಿರಬೇಕು ಇದರಲ್ಲಿ ಬರೆದವಳು ಅನ್ನೋದು ಕೃನ್ನಾಮಕ್ಕೆ ಉದಾಹರಣೆ ಅಂತ. ಯಾವ ಥರ ಆಗುತ್ತೆ ಹೇಳಿ? ಬರೆದವಳು ಅನ್ನೋದ್ರಲ್ಲಿ ಬರೆದ ಅನ್ನೋ ಕೃದಂತ ಇದೆ. ಬರೆ ಪ್ಲಸ್ the plus ಆ ಬರೆದ, ಇದು ಭೂತಕಾಲದ ಕೃದಂತ. ಈ ಕೃದಂತಕ್ಕೆ ವಿಭಕ್ತಿ ಪ್ರತ್ಯಯಗಳು ಹತ್ತಿ ವಿಶೇಷವಾಗಿ ಕೃದಂತ ನಾಮಪದ ಅಂತ ಕರ್ಸ್ಕೊಂತಾ ಇದೆ. ಬರೆದ ಪ್ಲಸ್ ಅವಳು ಅನ್ನೋ ಸ್ತ್ರೀಲಿಂಗ ಏಕವಚನ, ಉ ಅನ್ನೋ ಪ್ರಥಮ ವಿಭಕ್ತಿ ಪ್ರತ್ಯಯ, ಒಟ್ಟಾರೆ ಸೇರಿಸಿ ಬರೆದ ಪ್ಲಸ್ ಅವಳು ಪ್ಲಸ್ ಉ ಬರೆದವಳು ಅಂತ ಆಯಿತು. ಒಟ್ಟಾರೆ ಕೃನ್ನಾಮದಲ್ಲಿ ನಾವು ಕಾಲಸೂಚಕ ಪ್ರತ್ಯಯ ಮತ್ತು ವಿಭಕ್ತಿ ಪ್ರತ್ಯಯಗಳು ಎರಡನ್ನ ನೆನ್ಪಿಟ್ಕೊಳ್ಳೇಬೇಕು.
ಕೆಲವೊಂದು ಸಲ ಕೃದಂತ ನಾಮಪದಗಳು ಕೃದಂತ ವಿಶೇಷಣಗಳಾಗಿಯೂ ಕೆಲಸ ಮಾಡ್ತವೆ. ಯಾವ ಥರದಲ್ಲಿ ಅಂತಂದರೆ, ಉದಾಹರಣೆಗೆ ಬರೆಯದ ಪೆನ್ನು, ಹಾಡುವ ಹಕ್ಕಿ, ಕುಣಿಯುವ ನವಿಲು ಇತ್ಯಾದಿ. ಈ ಉದಾಹರಣೆಗಳನ್ನ ಗಮನಿಸಿ. ಬರೆಯದ ಪೆನ್ನು, ಇಲ್ಲಿ ಅದು ಬರೀತಾ ಇಲ್ಲ ಅನ್ನೋದೇ ಪೆನ್ನಿಗೆ ಒಂದು ವಿಶೇಷತೆ. ಬರೆಯದ ಅನ್ನೋದು ಪೆನ್ನಿಗೆ ವಿಶೇಷಣ. ಎರಡನೇದು ಹಾಡುವ ಹಕ್ಕಿ, ಹಕ್ಕಿ ಹಾಡ್ತಾ ಇದೆ. ಹಕ್ಕಿಯ ವಿಶೇಷತೆ ಏನು? ಅದು ಹಾಡೋದೇ ಅದರ ವಿಶೇಷತೆ. ಹಾಡುವ ಅನ್ನೋದು ಹಕ್ಕಿಯ ವಿಶೇಷಣ. ಇನ್ನು ಮೂರನೇದು ಕುಣಿಯುವ ನವಿಲು. ನವಿಲಿನ ಗುಣ ವಿಶೇಷಣ ಯಾವುದು ಇಲ್ಲಿ? ಕುಣಿಯೋದೇ ಅದ್ರ ವಿಶೇಷತೆ ಅಲ್ವಾ? ಹಾಗಾಗಿ ಕುಣಿಯುವ ಎಂಬುದು ನವಿಲಿನ ಗುಣ ವಿಶೇಷಣ. ಕೃದಂತ ನಾಮಪದಗಳು ಯಾವುದಾದ್ರೂ ಒಂದು ಗುಣ ವಿಶೇಷಣವನ್ನು ಹೊಂದಿದ್ರೆ ಅಂತಹ ನಾಮಪದಗಳನ್ನ ನಾವು ಕೃದಂತ ವಿಶೇಷಣ ಅಂತ ಕರಿತೀವಿ. ಇದಕ್ಕೆ ಇನ್ನೂ ಒಂದು ಸ್ವಲ್ಪ ಉದಾಹರಣೆಗಳನ್ನ ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ ಒಂದ್ಸಲ. ನೆಕ್ಸ್ಟ್ ಕೃದಂತಗಳಲ್ಲಿ ಎರಡನೇ ವಿಧ ಭಾವಕೃದಂತ ಅಥವಾ ಕೃದಂತ ಭಾವನಾಮ. ಹೆಸರೇ ಹೇಗಿದೆ ನೋಡಿ, ಕೃದಂತ ಭಾವನಾಮ. ಭಾವನೆಗಳನ್ನು ವ್ಯಕ್ತಪಡಿಸುವಂತಹ ರೀತಿಯಲ್ಲಿ ಪದಗಳ ರಚನೆ ಆಗಿದ್ರೆ ಅದನ್ನು ನಾವು ಕೃದಂತ ಭಾವನಾಮ ಅಂತ ಈಸಿಯಾಗಿ ಹೇಳ್ಬೋದಲ್ವಾ?
ಹೇಳ್ಬೋದು. ಆದರೆ ಯಾವುದರ ಭಾವವನ್ನು ಸೂಚಿಸ್ತಾ ಇದೆ ಇದು? ಕ್ರಿಯೆಯ ಭಾವವನ್ನು ತಿಳಿಸ್ತಾ ಇದೆ. ಕ್ರಿಯೆಯ ಭಾವವನ್ನು ತಿಳಿಸುವುದೇ ಕೃದಂತ ಭಾವನಾಮ. ಧಾತುಗಳಿಗೆ ಭಾವಾರ್ಥದಲ್ಲಿ ಕೃತ್ ಪ್ರತ್ಯಯಗಳು ಸೇರಿ ಕೃದಂತ ಭಾವನಾಮ ಅಂತ ಕರೆಸ್ಕೊಳ್ಳುತ್ತೆ. ಹಾಗಿದ್ರೆ ಆ ಕೃತ್ ಪ್ರತ್ಯಯಗಳು ಯಾವ್ಯಾವುದು ಇಲ್ಲಿ ಕಂಡುಬರೋದು ಅಂತ ಅಂದರೆ ಉದು, ಇಕೆ, ಇಗೆ, ಗೆ, ಅವು, ಉ, ತ, ಟ, ವಳಿ, ಪು, ಅಲು, ಎ, ಅಕೆ, ವಳಿಗೆ, ವಣಿಗೆ, ಅತೆ, ಸು, ವಿಕೆ ಇತ್ಯಾದಿ. ಈ ಎಲ್ಲ ಪ್ರತ್ಯಯಗಳು ಸೇರಿ ಆದಂತಹ ನಾಮ ಪ್ರಕೃತಿಗಳನ್ನ ನಾವು ಕೃದಂತ ಭಾವನಾಮಗಳು ಅಂತ ಕರಿತೀವಿ. ಈ ಕೃದಂತ ಭಾವನಾಮ ಯಾವ ರೀತಿ ರೂಪುಗೊಳ್ಳುತ್ತೆ ಅಂತಂದರೆ, ಮೊದಲಿಗೆ ಧಾತು ಬರುತ್ತೆ, ಧಾತುವಿನ ನಂತರದಲ್ಲಿ ಭಾವಾರ್ಥದಲ್ಲಿ ಕೃತ್ ಪ್ರತ್ಯಯಗಳು ಬರ್ತವೆ. ಇವೆರಡರ ಸಮ್ಮಿಲನ ಕೃದಂತ ಭಾವನಾಮ ಆಗುತ್ತೆ. ಫಾರ್ ಎಕ್ಸಾಂಪಲ್, ಧಾತು ತಿನ್ನು ಪ್ಲಸ್ ಭಾವಾರ್ಥ ಕೃತ್ ಪ್ರತ್ಯಯ ಉದು, ಕೃದಂತ ಭಾವನಾಮ ಏನಾಗುತ್ತೆ? ತಿನ್ನು ಪ್ಲಸ್ ಉದು ತಿನ್ನುವುದು. ಮತ್ತು ಧಾತು ತಿನ್ನು ಭಾವಾರ್ಥ ಕೃತ್ ಪ್ರತ್ಯಯ ಇಕೆ, ತಿನ್ನು ಪ್ಲಸ್ ಇಕೆ ತಿನ್ನುವಿಕೆ. ಹಾಗೆ ನೆಕ್ಸ್ಟ್ ನೋಡಿ, ಉಡು ಅನ್ನೋ ಧಾತುವಿಗೆ ಇಗೆ ಅನ್ನೋ ಭಾವಾರ್ಥ ಕೃತ್ ಪ್ರತ್ಯಯ ಸೇರಿಕೊಂಡು ಉಡಿಗೆ ಅಂತ ಆಯಿತು. ಉಡು ಪ್ಲಸ್ ಇಗೆ ಉಡಿಗೆ. ನೆಕ್ಸ್ಟ್ ಗೆ ಅನ್ನೋ ಪ್ರತ್ಯಯ, ಉಡು ಪ್ಲಸ್ ಗೆ ಉಡುಗೆ. ಅಲ್ಲಿ ಇಗೆ ಅಂತ ಬಂದರೆ ಉಡಿಗೆ ಅಂತ ಆಯಿತು. ಉಡು ಪ್ಲಸ್ ಗೆ ಅಂತ ಬಂದರೆ ಉಡುಗೆ ಅಂತ ಆಯಿತು. ನೆಕ್ಸ್ಟ್ ಅವು, ಇದಕ್ಕೆ ಮರೆ ಅನ್ನೋ ಧಾತುವಿಗೆ ಭಾವಾರ್ಥ ಕೃತ್ ಪ್ರತ್ಯಯ ಅವು ಸೇರಿ ಮರೆ ಪ್ಲಸ್ ಅವು ಮರೆವು. ನೆಕ್ಸ್ಟ್ ವು ಅನ್ನೋ ಭಾವಾರ್ಥ ಕೃತ್ ಪ್ರತ್ಯಯಕ್ಕೆ ನೋಯು ಪ್ಲಸ್ ವು ನೋವು ಅಥವಾ ನೋ ಪ್ಲಸ್ ವು ನೋವು. ಕೊರೆ ಪ್ಲಸ್ ತ ಕೊರೆತ, ಸೆಳೆ ಪ್ಲಸ್ ತ ಸೆಳೆತ, ಓಡು ಪ್ಲಸ್ ಟ ಓಟ, ಮಾಡು ಪ್ಲಸ್ ಟ ಮಾಟ, ನಡೆ ಪ್ಲಸ್ ವಳಿ ನಡೆವಳಿ, ಹೊಳೆ ಪ್ಲಸ್ ಅಪು ಹೊಳೆಪು, ನಗು ಪ್ಲಸ್ ಎ ನಗೆ, ಬೆರೆ ಪ್ಲಸ್ ಅಕೆ ಬೆರಕೆ ಅಥವಾ ಬೆರಕೆ, ಬೆಳೆ ಪ್ಲಸ್ ವಣಿಗೆ ಬೆಳವಣಿಗೆ, ತಿಳಿ ಪ್ಲಸ್ ವಳಿಕೆ ತಿಳುವಳಿಕೆ, ಮುನಿ ಪ್ಲಸ್ ಸು ಮುನಿಸು, ನಡು ಪ್ಲಸ್ ಉಕ ನಡುಕ, ಅಳೆ ಪ್ಲಸ್ ಅತೆ ಅಳತೆ. ಆಲ್ಮೋಸ್ಟ್ ಎಲ್ಲ ಭಾವಾರ್ಥ ಕೃತ್ ಪ್ರತ್ಯಯಕ್ಕೂ ಒಂದೊಂದು ಉದಾಹರಣೆಗಳನ್ನ ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ ಒಂದ್ಸಲ. ಇದೆಲ್ಲ ನೋಡಿ ಆದಮೇಲೆ ನಿಮ್ಗೆ ಇನ್ನೊಂದು ಡೌಟ್ ಬರುತ್ತೆ. ಈ ಧಾತುಗಳಿಗೆ ಭಾವಾರ್ಥದಲ್ಲಿ ಅನೇಕ ಪ್ರತ್ಯಯಗಳು ಇಲ್ಲಿ ಕೊಟ್ಟಿದ್ದೀವಲ್ಲ, ಆ ಪ್ರತ್ಯಯಗಳೆಲ್ಲ ಸೇರಿಕೊಂಡು ಕೃದಂತ ಭಾವನಾಮ ಅಂತ ಕರೆಸ್ಕೊಡುತ್ತೆ. ಯಾವ ರೀತಿ ಕೃದಂತ ಭಾವನಾಮ ಆಗುತ್ತೆ? ಅಂಜು ಪ್ಲಸ್ ಇಕೆ ಅಂಜಿಕೆ ಅಂತ ಆಯಿತು, ನಂಬು ಪ್ಲಸ್ ಇಕೆ ನಂಬಿಕೆ ಅಂತ ಆಯಿತು. ಇದು ಯಾವ ರೀತಿ ಭಾವನಾಮ ಅಂತ ನಿಮಗೆ ಡೌಟ್ ಬರ್ಬೋದು. ಅದನ್ನು ಹೇಳ್ತೀನಿ ನೋಡಿ. ನಾವು ಯಾರನ್ನಾದ್ರೂ ನೋಡಿದಾಗ ನಮಗೊಂದು ಸ್ವಲ್ಪ ಅಂಜಿಕೆ ಆಗುತ್ತೆ, ಭಯ ಉಂಟಾಗುತ್ತೆ ಅಲ್ವಾ? ಅಂಜಿಕೆ, ಅಂಜುವುದರ ಭಾವ ಅಂಜಿಕೆ, ಅಂಜು ಪ್ಲಸ್ ಇಕೆ ಅಂಜಿಕೆ.
ಇನ್ನೊಂದು ಎಕ್ಸಾಂಪಲ್ಲು, ನಾವು ಯಾರನ್ನಾದ್ರೂ ತುಂಬ ನಂಬ್ಕೊಂಡಿರ್ತೀವಿ, ನಂಬಿಕೆ ಅನ್ನೋ ಪದ ಅಲ್ವಾ? ನಂಬು ಪ್ಲಸ್ ಇಕೆ ನಂಬಿಕೆ, ನಂಬುವುದರ ಭಾವ ನಂಬಿಕೆ, ನಮ್ಮ ಭಾವನೆ ನಂಬಿಕೆ ಅನ್ನೋದು. ಇಲ್ಲಿ ಕೊಟ್ಟಿರುವಂಥ ಉದಾಹರಣೆಗಳೆಲ್ಲ ಅದೇ ಥರನೇ. ತಿನ್ನುವುದರ ಭಾವ ತಿನ್ನುವಿಕೆ, ಅವ್ನಿಗೆ ಹೊಟ್ಟೆ ಹಸುವಾಗಿದೆ ಅದಕ್ಕೋಸ್ಕರ ಅವ್ನು ತಿಂತಾ ಇದ್ದಾನೆ. ಬಾಳುವುದರ ಭಾವ ಬಾಳುವಿಕೆ, ಮಾಡುವುದರ ಭಾವ ಮಾಟ, ಉಡುವುದರ ಭಾವ ಉಡಿಗೆ, ಉಡುವುದರ ಭಾವ ಉಡುಗೆ, ಮರೆಯುವುದರ ಭಾವ ಮರೆವು, ಕೊರೆಯುವುದರ ಭಾವ ಕೊರೆತ, ನೆನೆಯುವುದರ ಭಾವ ನೆನಪು, ಓಡುವುದರ ಭಾವ ಓಟ, ಹೊಳೆಯುವುದರ ಭಾವ ಹೊಳಪು ಇತ್ಯಾದಿ. ಇಲ್ಲಿ ಎರಡು ರೀತಿಯಲ್ಲೂ ತಿಳ್ಕೊಂಡಿರಿ. ಧಾತುಗಳಿಗೆ ಭಾವಾರ್ಥ ಕೃತ್ಪ್ರತ್ಯಯ ಸೇರಿಕೊಂಡು ಕೃದಂತ ಭಾವನಾಮ ಯಾವ ರೀತಿ ಆಗುತ್ತೆ ಅಂತ. ಇನ್ನೊಂದು ಅಂಜುವುದರ ಭಾವ ಅಂಜಿಕೆ, ನೋಡುವುದರ ಭಾವ ನೋಟ, ಈ ಥರ ಹೇಳಿದೆ ಅಲ್ವಾ, ಅದನ್ನು ಸಹ. ಒಂದೊಂದ್ಸಲ ಹೆಂಗೆ ಕೇಳ್ತಾರೆ ಅಂತಂದರೆ ನೋಡುವುದರ ಭಾವ ಏನಾಗುತ್ತೆ ಅಂತ ಕೇಳ್ತಾರೆ, ನೋಟ ಅಂತ ಗೊತ್ತಿರಬೇಕು. ಮಾಡುವುದರ ಭಾವ ಮಾಟ ಅಂತ ಗೊತ್ತಿರಬೇಕು. ಎರಡು ರೀತಿಯೂ ಗೊತ್ತಿದ್ರೆ ನಮಗೆ ಎಕ್ಸಾಮಲ್ಲಿ ಈಸಿ ಆಗುತ್ತೆ. ಒಟ್ಟಾರೆಯಾಗಿ ಒಂದು ಕ್ರಿಯೆಯ ಭಾವವನ್ನು ತಿಳಿಸುವಂಥದ್ದನ್ನು ನಾವು ಕೃದಂತ ಭಾವನಾಮ ಅಂತ ಕರಿತೀವಿ. ಈ ಪ್ರತ್ಯಯಗಳನ್ನ ಒಂದು ಸ್ವಲ್ಪ ನೆನಪಲ್ಲಿ ಇಟ್ಕೊಳ್ಳಿ, ಓಕೆನಾ? ಇನ್ನು ಮೂರನೇದು ಕೃದಂತಾವ್ಯಯಗಳು. ಏನು ಕೃದಂತಾವ್ಯಯ ಅಂತಂದರೆ, ಕೃದಂತ ಅಂದರೆ ಗೊತ್ತಿದೆ, ಧಾತುವಿನ ಜೊತೆಗೆ ಕೃತ್ಪ್ರತ್ಯಯ ಸೇರಿ ಕೃದಂತ ಅಂತ ಕರೆಸ್ಕೊಳ್ಳುತ್ತೆ ಅಂತ. ಇನ್ನು ಅವ್ಯಯ ಅಂತಂದರೆ ಯಾವುದೇ ಲಿಂಗವಚನ ವಿಭಕ್ತಿ ಭೇದಗಳಿಲ್ಲದೆ ಒಂದೇ ರೂಪದಲ್ಲಿರುವಂಥ ಶಬ್ದಗಳನ್ನ ನಾವು ಅವ್ಯಯ ಅಂತ ಕರಿತೀವಿ. ಉದಾಹರಣೆಗೆ ಚೆನ್ನಾಗಿ, ಮೆಲ್ಲಗೆ, ಮತ್ತು, ಆದರೆ, ಬಳಿಕ, ಸುಮ್ಮನೆ, ವರೆಗೆ, ತರುವಾಯ, ಇವೆಲ್ಲ ಅವ್ಯಯಗಳು ಅಂತ ಕರ್ಸ್ಕೊತವೆ. ಹಾಗಿದ್ರೆ ಕೃದಂತಾವ್ಯಯಗಳು ಅಂತಂದರೆ ಏನು ಅಂತಂದರೆ ಧಾತುವಿನಿಂದಲೇ ಹುಟ್ಟಿ ಅವ್ಯಯದ ಗುಣವನ್ನು ಪಡೆದಂತಹ ಶಬ್ದ ರೂಪಗಳನ್ನು ನಾವು ಅವ್ಯಯ ಕೃದಂತಗಳು ಅಂತ ಕರಿಬೋದಲ್ವಾ. ಇಲ್ಲಿ ಬರುವಂಥ ಪ್ರತ್ಯಯಗಳು ಉತ, ಉತ್ತ, ಅದೇ, ದರೆ, ಅಲು, ಅಲಿಕ್ಕೆ, ಆ, ಇ, ದು ಇತ್ಯಾದಿ ಪ್ರತ್ಯಯಗಳು ಈ ಕೃದಂತಾವ್ಯದಲ್ಲಿ ಬರುತ್ತೆ. ಧಾತುಗಳ ಮೇಲೆ ಈ ಪ್ರತ್ಯಯಗಳು ಸೇರಿದಾಗ ಕೃದಂತಾವ್ಯಯ ಅಂತ ಕರೆಸ್ಕೊಳ್ಳುತ್ತೆ. ಫಾರ್ ಎಕ್ಸಾಂಪಲ್, ಧಾತು ನೋಡು ಅಂತಾದರೆ ಪ್ಲಸ್ ಉತ ಅನ್ನೋ ಪ್ರತ್ಯಯ ಸೇರಿ ನೋಡುತ್ತಾ ಅಂತ ಆಯಿತು. ನೋಡುತ್ತಾ, ನೋಡುತ್ತಾ ಅಲ್ಲ, ನೋಡುತ್ತಾ. ನೆಕ್ಸ್ಟ್ ಧಾತು ನೋಡುಗೆ ಪ್ಲಸ್ ಉತ್ತ ಸೇರಿ ನೋಡುತ್ತಾ ಅಂತ ಆಯಿತು. ಕೃದಂತಾವ್ಯಯ ನೋಡುತ್ತಾ, ಮೊದಲನೇದು ನೋಡುತ್ತಾ, ಎರಡನೇದು ನೋಡುತ್ತಾ. ಮೂರನೇದು ನೋಡು ಪ್ಲಸ್ ಅದೇ ನೋಡದೆ, ತಿನ್ನು ಪ್ಲಸ್ ದರೆ ತಿಂದರೆ, ನೋಡು ಪ್ಲಸ್ ಅಲು ನೋಡಲು, ನೋಡು ಪ್ಲಸ್ ಅಲಿಕ್ಕೆ ನೋಡಲಿಕ್ಕೆ, ನೋಡು ಪ್ಲಸ್ ಆ ನೋಡ, ನೋಡು ಪ್ಲಸ್ ಈ ನೋಡಿ, ಬರು ಪ್ಲಸ್ ದು ಬಂದು, ಕೆರೆ ಪ್ಲಸ್ ದು ಕೆರೆದು. ಈ ಉದಾಹರಣೆಗಳನ್ನ ಗಮನಿಸಿ. ನೋಡುತ್ತಾ, ನೋಡುತ್ತಾ, ನೋಡದೆ, ತಿಂದರೆ ಇತ್ಯಾದಿ ಇವೆಲ್ಲ ಒಂದೇ ಥರದಲ್ಲಿ ಎಲ್ಲ ಲಿಂಗಗಳಲ್ಲೂ ಎಲ್ಲ ವಚನಗಳಲ್ಲೂ ಬಳಕೆಯಾಗುತ್ತೆ ಒಂದೇ ಥರ. ಉದಾಹರಣೆಗೆ ಸ್ತ್ರೀಲಿಂಗದಲ್ಲಿ ಅವಳು ನೋಡುತ್ತಾ ಬಂದಳು, ಅವನು ನೋಡುತ್ತಾ ಬಂದನು, ಅದು ನೋಡುತ್ತಾ ಬಂದಿತು. ಹಾಗೆ ಇನ್ನೊಂದು ನೋಡಿ, ಅವನು ನೋಡಲಿಕ್ಕೆ ಸುಂದರನಾಗಿದ್ದನು, ಅವಳು ನೋಡಲಿಕ್ಕೆ ಸುಂದರವಾಗಿದ್ದಳು, ಅದು ನೋಡಲಿಕ್ಕೆ ಸುಂದರವಾಗಿತ್ತು. ಈ ಉದಾಹರಣೆಗಳಲ್ಲಿ ಸ್ತ್ರೀಲಿಂಗ, ಪುಲ್ಲಿಂಗ, ನಪುಂಸಕಲಿಂಗ, ಏಕವಚನ, ಬಹುವಚನ ಎಲ್ಲ ರೂಪಗಳಲ್ಲೂ ಕೃದಂತಾವ್ಯಯ ನೋಡುತ್ತಾ, ನೋಡಲಿಕ್ಕೆ ಇವಾಗೇನು ತಿಳ್ಕೊಂಡ್ವಿ ಅಲ್ಲ, ಈ ಕೃದಂತಾವ್ಯಯಗಳು ಒಂದೇ ಥರದಲ್ಲಿ ಬಳಕೆಯಾಗಿದ್ದಾವೆ, ಎಲ್ಲೂ ಬದಲಾವಣೆ ಆಗಿಲ್ಲ.
ಈ ಥರದನ್ನೇ ನಾವು ಕೃದಂತಾವ್ಯಯ ಅಂತ ಕರೆಯೋದು. ಇನ್ನೂ ಒಂದು ಅಂಶವನ್ನು ಗಮನಿಸಿ, ಇಲ್ಲಿ ಇವು ಪೂರ್ಣ ಕ್ರಿಯೆಯನ್ನು ಕೊಡ್ತಾ ಇಲ್ಲ, ಬದಲಾಗಿ ಇನ್ನೊಂದು ಕ್ರಿಯೆಯನ್ನು ಅಪೇಕ್ಷೆ ಪಡ್ತಾ ಇದೆ. ಪೂರ್ಣ ಕ್ರಿಯಾರ್ಥವನ್ನು ಕೊಡದೆ ಇನ್ನೊಂದು ಕ್ರಿಯಾರ್ಥವನ್ನು ಅಪೇಕ್ಷಿಸೋದ್ರಿಂದ ಇದನ್ನು ಅಪೂರ್ಣ ಕ್ರಿಯೆ ಅಥವಾ ನ್ಯೂನ ಕ್ರಿಯೆ ಅಂತಲೂ ಸಹ ಕರೀತಾರೆ. ಉದಾಹರಣೆಗೆ, ರಾಮನು ಉಣ್ಣುತ್ತಾ ಮಾತನಾಡಿದನು. ಈ ವಾಕ್ಯವನ್ನು ಗಮನಿಸಿ, ರಾಮ ಉಣ್ಣುತ್ತಾ ಮಾತನಾಡಿದನು. ಇಲ್ಲಿ ಉಣ್ಣುತ್ತಾ ಅನ್ನೋದು ಕ್ರಿಯಾಪದ, ಅಪೂರ್ಣ ಕ್ರಿಯಾಪದ. ಆ ಕ್ರಿಯೆ ಮುಗ್ದೇ ಇಲ್ಲ, ಆಗಲೇ ಅವ್ನು ಮಾತಾಡ್ತಾ ಇದ್ದಾನೆ ಅಲ್ವಾ? ಒಂದು ಕ್ರಿಯೆ ಮುಕ್ತಾಯ ಆಗೋದಕ್ಕಿಂತ ಮುಂಚೆ ಇನ್ನೊಂದು ಕ್ರಿಯೆ ಬರ್ತಾ ಇದೆ ಅಲ್ಲಿ ಅಂತಂದರೆ ಇದು ಅಪೂರ್ಣ ಕ್ರಿಯಾರ್ಥ. ಅಥವಾ ರಾಮನು ತಿನ್ನುತ್ತಾ ಮಾತನಾಡಿದನು. ಇಲ್ಲಿ ಎರಡು ಕ್ರಿಯಾಪದಗಳು ಬರ್ತಾ ಇದ್ದಾವೆ, ಒಂದು ತಿನ್ನೋದು, ಇನ್ನೊಂದು ಮಾತನಾಡೋದು. ಆದರೆ ಕರ್ತೃ ಮಾತ್ರ ಒಬ್ಬನೇ, ರಾಮ. ಏಕಕಾಲದಲ್ಲಿ ಒಬ್ಬ ವ್ಯಕ್ತಿ ಎರಡು ಕ್ರಿಯೆಗಳನ್ನ ಮಾಡ್ತಾ ಇದ್ದಾನೆ, ಹಾಗಾಗಿ ಅದು ಕ್ರಿಯೆ ಪೂರ್ಣಗೊಳ್ಳೋದಿಲ್ಲ, ಅಪೂರ್ಣ ಕ್ರಿಯೆ ಅಂತ ಕರ್ಸ್ಕೊಳ್ಳುತ್ತೆ. ಈ ಥರ ಕ್ರಿಯೆಗಳನ್ನ ಏಕಕರ್ತೃಕ ಕ್ರಿಯೆಗಳು ಅಂತ ಕರೀತಾರೆ. ಅಂದರೆ ಒಬ್ಬ ವ್ಯಕ್ತಿ ಎರಡೆರಡು ಕೆಲಸವನ್ನ ಮಾಡೋದು ಅಂತ ಅರ್ಥ. ಇನ್ನೂ ಒಂದು ಉದಾಹರಣೆ ನೋಡಿ, ಮಳೆ ಬರಲು ಕೆರೆ ತುಂಬಿತ್ತು. ಮಳೆ ಬಂದಿದ್ದಕ್ಕೆ ಕೆರೆ ತುಂಬಿತು ಅನ್ನೋ ಅರ್ಥ ಬರ್ತಿದೆ ಅಲ್ವಾ ಇದು? ಮಳೆ ಅನ್ನೋದು ಕರ್ತೃ ಆದರೆ ಬರೋದು, ಮಳೆ ಬರೋದು ಕ್ರಿಯೆ ಆಗುತ್ತೆ. ಹಾಗೆ ಕೆರೆ ಅನ್ನೋದು ಕರ್ತೃ ಆದರೆ ತುಂಬೋದು ಕ್ರಿಯೆ ಆಗುತ್ತೆ. ಈ ವಾಕ್ಯದಲ್ಲಿ ಎರಡು ಕರ್ತೃ ಬಂದಿದೆ, ಎರಡು ಕ್ರಿಯೆ ಬಂದಿದೆ ಅಲ್ವಾ? ಹಾಗಾಗಿ ಇದನ್ನ ಭಿನ್ನ ಕರ್ತೃ ಅಂತ ಕರೀತಾರೆ. ಮೊದಲನೇದು ಒಬ್ಬನೇ ಕರ್ತೃ ಇದ್ದ, ಎರಡೆರಡು ಕೆಲಸವನ್ನ ಅವನೇ ಮಾಡ್ತಾ ಇದ್ದ, ಅದನ್ನ ಏಕಕರ್ತೃಕ ಅಂತ ಕರೀತಾರೆ, ಏಕಕರ್ತೃಕ ಕ್ರಿಯೆಗಳು. ಇಲ್ಲಿ ಎರಡು ಕ್ರಿಯೆ ಬರ್ತಿದ್ದಾವೆ, ಎರಡು ಕರ್ತೃಗಳಿದ್ದಾರೆ, ಹಾಗಾಗಿ ಇದನ್ನ ಭಿನ್ನ ಕರ್ತೃಗಳು ಅಂತ ಕರೀತಾರೆ. ನೋಡಿ, ಇವಕ್ಕೂ ಪ್ರತ್ಯಯಗಳು ಬರ್ತವೆ, ಏಕಕರ್ತೃಕ ಕೃದಂತಾವ್ಯಯ ಪ್ರತ್ಯಯಗಳು ಮತ್ತೆ ಭಿನ್ನಕರ್ತೃಕ ಕೃದಂತಾವ್ಯಯ ಪ್ರತ್ಯಯಗಳು ಅಂತ. ಮೊದಲನೇದು ಏಕಕರ್ತೃಕ ಕೃದಂತಾವ್ಯಯ. ಒಬ್ಬ ವ್ಯಕ್ತಿ ಎರಡು ಕೆಲಸವನ್ನ ಭೂತಕಾಲದಲ್ಲಿ ಮಾಡಿದ್ದಾನೆ ಅಂತಂದ್ರೆ ಅಲ್ಲಿ ದು ಮತ್ತೆ ಈ ಪ್ರತ್ಯಯ ಬರುತ್ತೆ. ಫಾರ್ ಎಕ್ಸಾಂಪಲ್, ಅವನು ತಿಂದು ಹೋದನು. ತಿಂದು ಹೋದನು ಅನ್ನೋ ಎರಡು ಕ್ರಿಯೆಗಳು ನಡೀತಾ ಇದೆ. ಈ ಕ್ರಿಯೆಯನ್ನ ಮಾಡ್ತಿರುವಂಥ ವ್ಯಕ್ತಿ ಒಬ್ಬನೇ, ಅವನು ಅಲ್ವಾ? ಹಾಗಾಗಿ ಇಲ್ಲಿ ತಿಂದು ಅಂತ ಅಂದ್ರೆ ಈ ದು ಅನ್ನೋದು ಭೂತಕಾಲದ ಪ್ರತ್ಯಯ. ಇನ್ನೊಂದು ಉದಾಹರಣೆ, ಆ ಕೆಲಸ ಮಾಡಿ ಬಂದೆನು. ಮಾಡಿ ಅನ್ನೋ ಕಡೆ ಈ ಪ್ರತ್ಯಯ ಬಂದಿದೆ, ಭೂತಕಾಲದ ಈ ಪ್ರತ್ಯಯ. ಆ ಕೆಲಸ ಮಾಡಿ ಬಂದೆನು, ಮಾಡಿ ಬಂದೆನು ಅನ್ನೋ ಎರಡು ಕ್ರಿಯೆಗಳು ಬರ್ತಾ ಇದೆ. ಏಕಕರ್ತೃಕ ಕೃದಂತಾವ್ಯಯದಲ್ಲಿ ಭೂತಕಾಲದ್ದು ದು ಮತ್ತೆ ಈ ಪ್ರತ್ಯಯ ಬರುತ್ತೆ. ಇನ್ನು ನೆಕ್ಸ್ಟು ಅದೇ ಕರ್ತೃವಿನಿಂದ ಏಕಕಾಲದಲ್ಲಿ ಎರಡು ಕ್ರಿಯೆ ನಡೀತಾ ಇದೆ. ಆಗ ಉತ್ತ ಅನ್ನೋ ಪ್ರತ್ಯಯ ಬರುತ್ತೆ, ಇನ್ನೊಂದು ನಿಷೇಧ ಪ್ರತ್ಯಯ ಬರುತ್ತೆ. ಯಾವ ಥರ? ಫಾರ್ ಎಕ್ಸಾಂಪಲ್, ಅವನು ಉಣ್ಣುತ್ತಾ ಮಾತನಾಡಿದನು. ಆಗಲೇ ಹೇಳಿದೆ ಅಲ್ವಾ, ಅವನು ಉಣ್ಣುತ್ತಾ, ಉತ್ತ ಅನ್ನೋ ಪ್ರತ್ಯಯ ಬಂದಿದೆ. ಅವನು ಉಣ್ಣುತ್ತಾ ಮಾತನಾಡಿದನು, ಎರಡು ಕ್ರಿಯೆ ನಡೀತಾ ಇದೆ, ಒಬ್ಬನೇ ವ್ಯಕ್ತಿ. ಇನ್ನೊಂದು, ಅವನು ಉಣ್ಣದೆ ಹೋದನು, ಇದು ನಿಷೇಧ ರೂಪ. ಅವನು ಉಣ್ಣದೆ, ಅವನು ಊಟನೇ ಮಾಡಿಲ್ಲ ಹಾಗೆ ಹೊರಟೋದ ಅನ್ನೋದು, ಉಣ್ಣದೆ ಹೋದನು. ಇದು ಸಹ ಏಕಕರ್ತೃಕ ಕೃದಂತಾವ್ಯಯ, ಏಕಕರ್ತೃಕ ಕೃದಂತಾವ್ಯಯ. ಇನ್ನು ನೆಕ್ಸ್ಟು ಅದೇ ಕರ್ತೃ ಏಕಕಾಲದಲ್ಲಿ ಎರಡು ಕ್ರಿಯೆಗಳನ್ನ ಮಾಡಬೇಕಾದ್ರೆ ಮೊದಲನೇ ಕ್ರಿಯೆ ಯಾವ್ದು ಬರುತ್ತಲ್ಲ ಆ ಕ್ರಿಯೆಯಲ್ಲಿ ಅಲು ಅಲಿಕೆ ಪ್ರತ್ಯಯಗಳು ಬರ್ತವೆ. ಫಾರ್ ಎಕ್ಸಾಂಪಲ್, ಅವನು ತಿನ್ನಲು ಹೋದನು, ಇಲ್ಲಿ ಅಲು ಅಂತ ಬಂದಿದೆ ಅಲ್ವಾ, ತಿನ್ನಲು, ಅಲು. ನೆಕ್ಸ್ಟು ಅವನು ತಿನ್ನಲಿಕ್ಕೆ ಹೋದನು, ತಿನ್ನಲಿಕ್ಕೆ, ಇಲ್ಲಿ ಅಲಿಕ್ಕೆ ಅನ್ನೋ ಒಂದು ಪ್ರತ್ಯಯ ಬಂದಿದೆ. ಅವನು ಏನಕ್ಕೋಸ್ಕರ ಹೋಗ್ತಾ ಇದ್ದಾನೆ? ತಿನ್ನೋದಕ್ಕೋಸ್ಕರ ಹೋಗ್ತಾ ಇದ್ದಾನೆ. ಹಾಗಾಗಿ ಇಲ್ಲಿ ಮೊದಲ ಕ್ರಿಯೆ ಹೋಗೋದು, ಎರಡನೇ ಕ್ರಿಯೆ ತಿನ್ನೋದು.
ಇವಿಷ್ಟು ಏಕಕರ್ತೃಕ ಕೃದಂತಾವ್ಯಯದ ಪ್ರತ್ಯಯಗಳ ಬಗ್ಗೆ ಮಾಹಿತಿ. ಎಲ್ಲೇ ಕೊಟ್ಟರು ಆರಾಮಾಗಿ ಕಂಡುಹಿಡಿಬೋದಲ್ವಾ? ಫಸ್ಟು ಭೂತಕಾಲದಲ್ಲಿ ದು ಮತ್ತು ಈ ಪ್ರತ್ಯಯ ಬರುತ್ತೆ. ನೆಕ್ಸ್ಟು ಉತ್ತ ಮತ್ತು ನಿಷೇಧ ರೂಪ ಬರುತ್ತೆ. ಅದ್ರ ನೆಕ್ಸ್ಟು ಅಲು ಮತ್ತು ಅಲಿಕ್ಕೆ ಅನ್ನೋ ಪ್ರತ್ಯಯ ಬರುತ್ತೆ. ನೆಕ್ಸ್ಟು ಭಿನ್ನಕರ್ತೃಕ ಕೃದಂತಾವ್ಯಯ. ಏಕಕರ್ತೃಕವನ್ನು ನೆನ್ಪಿಟ್ಕೊಂಡ್ರೆ ಭಿನ್ನಕರ್ತೃಕವನ್ನು ಈಸಿಯಾಗಿ ನೆನ್ಪಿಟ್ಕೊಬೋದು ಅಲ್ವಾ? ಯಾಕಂದರೆ ಭಿನ್ನ ಅಂತಂದರೆ ಹೇಳ್ತಾ ಇದೆ ಬೇರೆ ಬೇರೆ ಕರ್ತೃಗಳಿಂದ ಎರಡೆರಡು ಕ್ರಿಯೆಗಳನ್ನ ನಡೀತಾ ಇರೋದು ಅಂತ ಅರ್ಥ. ಇಲ್ಲಿ ಯಾವೆಲ್ಲ ಪ್ರತ್ಯಯಗಳು ಬರ್ತವೆ ಅಂತಂದರೆ ಅಲು, ದು, ಉತ್ತ, ಅದೇ, ದರೆ ಈ ಪ್ರತ್ಯಯಗಳು ಭಿನ್ನಕರ್ತೃಕ ಕೃದಂತಾವ್ಯಯಗಳಲ್ಲಿ ಬರ್ತವೆ. ಆಗಲೇ ಉದಾಹರಣೆ ಹೇಳಿದೆ ಅಲ್ವಾ, ಮಳೆ ಬರಲು ಕೆರೆಯು ತುಂಬಿತು. ಇನ್ನೊಂದು, ಹೊಲ ಬೆಳೆಯಲು ರೈತನು ಸುಖ ಹೊಂದಿದನು. ಅವನು ಬರುತ್ತಿರಲು ಎಲ್ಲರೂ ಓಡಿ ಹೋದರು. ಅವನು ಬಂದಿರಲು ನಾವೇಕೆ ಬರಬಾರದು? ನೀವು ಬಂದರೆ ನಾವು ಬರುತ್ತೇವೆ. ನೀನು ಹೋಗಲು ನಾವೆಲ್ಲರೂ ಹೋಗುತ್ತೇವೆ. ಈ ಥರ ಬರೋದನ್ನು ನಾವು ಭಿನ್ನಾರ್ಥಕ ಕೃದಂತಾವ್ಯಯ ಅಂತ ಕರಿತೀವಿ.